ಕಾಫಿ ಏನು ಕುಡಿತೀರೇನಪ್ಪ? ಬೇಡಮ್ಮ, ಏನು ಬೇಡ. ಅದೇ ಗುಣದ ಗುಣದ.
ಲೇ ಕೃಷ್ಣ.
ಲೇ, ನೀನು ಎಲ್ಲಿದ್ಯಾ? ಓ, ಅಳಿದೇವರು ಮಾವನಿಬ್ರು ಬಂದ್ಬಿಟ್ಟಿದ್ಯಾ? ಗುರ್ತೇನಪ್ಪ? ಅಯ್ಯೋ ಕುಮಾರ್ ನಮ್ಮೂರಲ್ಲ? ಹಾ, ನಮ್ಮೂರ? ಹೌದಾ? ಹಾಗಾದ್ರೆ ಬೋಡಿಯವರು ನಿಮ್ಮೂರೇ? ಹ್ಞೂ, ಏನ ಇಬ್ರು ಬಂದ್ಬಿಟ್ಟಿದ್ರಿ ಅಳಿನ ಮಾವನಿಬ್ರು? ಏನ ಸಮಾಚಾರ?
ಲೇ, ನಮ್ಮ ನೇತ್ರಮ್ಮನ್ಗೆ ಯಾಕೋ ಚೆನ್ನಾಗಿಲ್ಲ.
ಏನಪ್ಪ, ಮದುವೆ ಆಗಿ ಇನ್ನೂ 3-4 ದಿವಸ ಆಗಿಲ್ಲ, ಆವಾಗ ಚೆನ್ನಾಗಿಲ್ಲ ಅಂತ ಬಂದಿದ್ಯಾ?
ಏನೋ ಹಿಂಗೆ ಹೆಚ್ಚು ಕಮ್ಮಿ ಆಗ್ಬಿಟ್ಟದ ಲೇ ಕೃಷ್ಣ.
ಏನು ಹೆಚ್ಚು ಗಮನ?
ಏನೋಪ್ಪ, ನಮ್ಮ ಹಳಿನ ಮೊದಲನೇ ಎಂಟು ಬರೀ ಕೆಲಸ ಕೊಡ್ತಾಳೆ ನಮ್ಮ ನೇತ್ರಮ್ಮನ್ಕ.
ಅಯ್ಯಪ್ಪ ಸ್ಕೂಲ ಇದು ಕತೆ. ಅಯ್ಯೋ, ಓ ಹಂಗಾದ್ರೆ ಯಪ್ಪನ್ಕ ಮೊದಲೇ ಏನ್ರು ಸತ್ತೋಗಳೇ, ನಿನ್ನ ಮಗಳು ಎರಡನೇ ಏನ್ರು?
ಉನಕೋ, ಎರಡನೇ ಏನ್ರ ನನ್ನ ಮಗಳು ಯಾರು ಅಲ್ಲ, ನಮ್ಮ ಹೆಂಗ್ಸ್ರವ್ರಲ್ಲ ಅವ್ರ ಅಣ್ಣ ಮಗನು. ಹ್ಞೂ, ನಮ್ಮ ಸೋದ್ರ ಸಂಬಂಧನೇ ಕೊಟ್ನೆ. ಈ ಮೊದಲನೇ ಏನ್ರು ಏನು ಬಲೆ ಕಾಟ ಕೊಡ್ತಾವಳಕೋ.
ನಾನು ಅನ್ಕೊಂಡೆ ರಾಮು ಅಂದಿದ ತಕ್ಷಣನೇ ಓ ಇವ್ರು ಏನಕ್ಕೋ ಬಂದವ್ರೆ ಅಂತ. ರಾಮು ಕಾರುಣ್ಯ ಅಂದಿದ ತಕ್ಷಣನೇ. ಹ್ಞೂ, ಕರ್ಕೊಂಡೋಗ್ರಪ್ಪ, ಕರ್ಕೊಂಡೋಗ್ರಿ, ನಿಮ್ಮ ಕಷ್ಟ ಪರಿಹಾರ ಆದಂಗೆ ಅವರಿಬ್ರು ಬಂದರೆ. ನಮ್ಗ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲಮ್ಮ. ನನ್ನ ಮಗಳವಳೆ ಗಲಾಟೆ, ರಾಮು ಕಾರುಣ್ಯನ್ ಕರ್ಕೊಂಬರ್ರಿ, ರಾಮು ಕಾರುಣ್ಯನ್ ಕರ್ಕೊಂಬರ್ರಿ ಅಂತ. ಅದಕ್ಕೆ ನಾವು ಬಂದಿರೋದು. ಆಮೇಲೆ ನಾಗಕ್ಕೆ ನೀವು ಹೋಗ್ರಿ ಅಂತ ಹೇಳ್ಬಿಟ್ಟು ಊರು ಇದು ನಿಮ್ಮ ಮನೆ ಹೆಸರು ಎಲ್ಲ ಹೇಳಿದ್ದು. ಓ ಸರಪ್ಪ, ಕರ್ಕೊಂಡೋಗ್ರಪ್ಪ ಪಾಪ. ಎಷ್ಟು ದಿನ ಆಯ್ತು ಮದುವೆ ಆಗಿ? ಅದೇ 3-4 ದಿವಸ ಆಗೋದು ಅಷ್ಟೇ. ಅದೇ ಹ್ಞೂ, 3-4 ದಿವಸ ಆಗೋದು ಅಷ್ಟೇ. ಅಯ್ಯೋ ಪಾಪ, ಇನ್ನು ಹಸಿಮಯ್ಯೆ. ಹ್ಞೂ, ಹಸಿಮಯ್ಯೆ. ನಮ್ಮ ಬೋಳಿ ಈರಮ್ಮನ ಎಲ್ಲ ಹೋಗಿ ಶಾಸ್ತ್ರಗಳು ಮಾಡಿದ್ದು ಎನ್ಕ ಎಲ್ಲ ದೇವಸ್ಥಾನದಾಗ ಹೋಗಿ ಬಟ್ ಕರ್ಕೊಂಬಂದಿದ್ವು. ಅಯ್ಯೋ ಪಾಪ.
ಕೃಷ್ಣ, ನೀನೇನಾ ಇಲ್ಲಿ?
ಲೇ, ಇವಾಗ ಜಾನ್ ಬೋಗ್ರವರಲ್ಲ ಆ ಅಮ್ಮನ ನಮ್ಮ ಚಿಕ್ಕದೆ. ಹ್ಞೂ, ಈ ಅಮ್ಮನ ಅತ್ತೆನೆ ನಮ್ಮ ಬೋಡಿ ಅವಳಲ್ಲ, ಬೋಡಿ ಅವ್ರ ಅಮ್ಮನ ಈ ಅಮ್ಮನ. ಹ್ಞೂ, ಈ ಅಮ್ಮನ ತಂಗಿನೇ ಶಾನ್ ಬೋಗ್ರಿ ಎನ್ರು ನಮ್ಮ ಚಿಕ್ಕದೆ ಅಮ್ಮನ.
ಓ, ಯಾವಾಗಲೂ ಬರ್ತಾ ಇದ್ದೀನಿ ನೀನು ಇಲ್ಲಿಗೇನಾ?
ಹ್ಞೂ, ಇಲ್ಲಿಗೆ ಹಬ್ಬ. ನಾನು ವರ್ಷ ಇಲ್ಲ, ನಮ್ಮ ಮಾವನ ಬೊಂಬಡಿ ಮಾಡ್ತಾನೆ.
ಓ ಸರಿ ಸರಿ, ಹಂಗಾದ್ರೆ.
ಒಳ್ಳೆ ಕೆಲಸ ಇದಲ್ಲ. ಶೋಭನ ಮಾಡಿದೇನಾ? ಇವನ್ಗೆ ಯಾವಾಗಲೂ ಯಾರು ಮದುವೆ ಆಗ್ತಿಲ್ಲ, ಶೋಭನದ್ದೇ ಚಿಂತೆ. ಹಾಂ, ಶೋಭನ ಮಾಡ್ಕೊಂಡ್ರೆ ಶೋಭನ ಮಾಡ್ಕೊಂಡ್ರ ಅಂತ. ಏ ಉಂಡತೆ, ಮುಚ್ಚಲೇ ಬಾಯ್ ಮುಚ್ಚ. ಹೌ, ಯಾರು ಹೊಸ್ದಾಗಿ ಮದುವೆ ಆಗಂಗಿಲ್ಲ, ಶೋಭನ ಮಾಡ್ಕೊಂಡ್ರ ಶೋಭನ ಮಾಡ್ಕೊಂಡ್ರ ಅಂತ ಆಯ್ತಾ ನೀನು. ಶೋಭನದ್ದೇ ಚಿಂತೆ. ಉಂಡತೆ, ದೊಡ್ಡವ್ರ ಆಶಾಲಿ ಹೇಳೋರ? ಹಾಂ, ಹೆಣ್ಣುಗ ಗಂಡು ಚಿಂತೆ, ಗಂಡುಗ ಹೆಣ್ಣು ಚಿಂತೆ, ಓದೋರ್ಕ ಕೂಳ್ ಚಿಂತೆ ಅಂತ. ಯಾ ಹೆಣ್ಣು ಗಂಡುಗ ಅವರಿಬ್ರು ಚಿಂತೆ ಮಾಡ್ತಾ ಇರ್ತಾರೆ. ನಾವು ಹೋದ್ರೆ ಅಕ್ಷರ ಹಾಕಿದ್ರ ತಿನ್ಕೊಂಡು ಬಂದ್ರೆ. ನೀನು ವಯಸ್ಸಾಗದೆ ಸುಮ್ಮನೆ ಇರ್ಬೇಕು ನೀನು. ಹಾಂ, ಏನಪ್ಪ ಬರಪ್ಪ? ಇಲ್ಲ ಕೃಷ್ಣಣ್ಣ, ಏನು ದಿಸ್ಕೊ ನಂಗೆ ಕಾಟ ಕೊಡ್ತಾ ಇದ್ರಿ ಹೆಂಗೆ? ಓ, ಇದು ಗದೆ ಹಂಗಾರೆ. ಹಾಂ, ನೀವು ಶೋಭನ ಮಾಡ್ಕೊಳ್ಕುಡ್ದು ಅಂತ ಇದ್ರೂ ಇರ್ಬೋದೇನೋ. ಓ ಆಗಪ್ಪ ಬಂದರು ಶಿವಪ್ಪ ಮವ. ಹ್ಞೂ, ಅವರು ನಮ್ಮೂರವ್ರ ಮವ.
ಯಾರು ಕೃಷ್ಣ, ಏನಂತೆ?
ಅಣ್ಣ, ಅತ್ತಿದು
ಓ ಸರಪ್ಪ, ಸರಿ ಸರಿ. ನನ್ನ ಮೊಮ್ಮಗನ ಹೇಳ್ತಾನೆ ಅವನಪ್ಪ, ನಿಮ್ಮ ಮನೆಗೆ ಹೋಗ್ಬೇಕು ಹೋಗ್ಬೇಕಂತ. ಒಂದೇ ಬೊಂಬಡಿ ಇವತ್ತು ಬರಬೇಕಾಗಿತ್ತು, ಯಾಕೋ ನಂಗೆ ತಲೆ ಸುತ್ತಂಗಾಯ್ತು. ಆಸ್ಪತ್ರೆಗೆ ಹೋಗಿದ್ನಿ ನಾನು. ಹ್ಞೂ, ಅವ್ರ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ.
ಓ ಹೌದೇನಣ್ಣ, ಯಾಕೋ ನಮ್ಗೆ ಬಲೆ ತೊಂದರೆ ಆಗದ, ನೀವು ಹಂಗೆ ಬರಬೇಕು ನಮ್ಮ ಮನೆಕ.
ರಾಮು, ಆ ಬಟ್ಟೆ ಹಾಕೊಂಡ್ ಹೋಗಪ್ಪ, ಕಾರುಣ್ಯ ಕೂಗ್ಬೇಕಾಗಿತ್ತೆ.
ಅವಳು ಹೋಗೋಳಪ್ಪ, ಬಟ್ಟೆಗ್ಲಾಕ ಬರ್ತೀನಿ ಅಂತ.
ಓ ಹೌದೇನಾ, ಸರಿ ಸರಿ. ಬಾಮ್ಮ ಬಾಮ್ಮ. ಅಯ್ಯೋ, ರುದ್ರನು ಕಾರು ಹೊಲ್ಟ್ಬಿಟ್ನೆ.
ಇಲ್ಲ ಶಣ್ಭಗ್ರಿ, ನಮ್ಮದೇ ಕಾರದೆ.
ಓ ಸರಪ್ಪ. ಇವರು?
ನಮ್ಮ ಅವನು ಮಗ ನಮ್ಮೂರು. ಹ್ಞೂ, ಈ ಅಪ್ಪನ ಮಗಳನ್ನ ಅಪ್ಪನ್ ಕೊಟ್ಟಿರೋದು.
ಓ ಹೌದಾ?
ಅಪ್ಪನ್ಗೆ ಎಣ್ಣೆ ಸಂಬಂಧಕ್ಕ ಮಗಳನ್ನ ಕೊಟ್ಟಿದ್ದು. ಏನ್ ಮೊದಲನೇ ಬಲಗಾಟ ಕೊಡ್ತಾವಳಂದ್ರೆ ಪಾಪ.
ಹ್ಞೂ ಸರಿ ಸರಿ, ಹಂಗಾದ್ರೆ. ಹ್ಞೂ ಬಾಪ ಬಾಬಾ. ಓಹೋ, ಶಿವನು ಪಾರ್ವತಿ ಇದ್ದಂಗೆ ಅವರೆಲ್ಲತ್ಗೆ ಇಬ್ರು.
ಬಟ್ಟೆಲ್ಲಮ್ಮ ಕಾರುಣ್ಯ?
ಅಯ್ಯೋ ಬಿದಾಳ್ತದ ಗುಂಡ ಮತ್ತೆ.
ಓ ಹೋಗ್ಲಿ ಬಿಡ್ರಿ, ಹೋಗ್ಲಿ, ಹೋಗ್ಬಿಟ್ಟು ಬಾ ಹೋಗ್ರಿ, ದೇವ್ರು ಒಳ್ಳೇದು ಮಾಡಲಿ. ಹೋಗ್ರಪ್ಪ, ಕರ್ಕೊಂಡು ಹೋಗ್ರಿ. ಬರ್ರಿ ಶಣ್ಭಗ್ರೆ, ನಾನ್ ಬರ್ತೀನಲ್ಲೇ.
ಏ ಬಾರ, ನೀನಿಲ್ಲ ಅಂದ್ರೆ ಆತದೇನಾ?
ರಾಮು, ಕಾರುಣ್ಯ, ಸ್ನೇಹ ಮಲ್ಕೊಂಡವಳೆ, ಮೆತ್ತು ಹೊರಟು ಬಿಡ್ರಿ, ಇನ್ನು ಅವಳಿದ್ರೆ ಗಲಾಟೆ ಮಾಡ್ತಾಳೆ.
ಹ್ಞೂ ಸರಿ.
ಹ್ಞೂ ಹೋಗ್ ಬರ್ರಿ.
ಅಯ್ಯೋ ಶಣ್ಭಗ್ರೆ, ಹೋಗ್ ಬರ್ರಿ ಅಂತಂದ್ರೆ ನೀವಿಲ್ಲ ಅಂತಂದ್ರೆ ಹೆಂಗೆ? ಹ್ಞೂನಪ್ಪ, ನೀನಿಲ್ಲ ಅಂತಂದ್ರೆ ಹೆಂಗಪ್ಪ?
ಹ್ಞೂ ಸರಿ ನೋಡ್ರಪ್ಪ.
ನಿಮ್ಗೆ ಹುಷಾರಿಲ್ಲ ಅಂತ ತಿಳಿಯೋದು, ಆದರೆ ಏನು ಮಾಡೋದು, ಇನ್ನು ಎಳೆ ಮಕ್ಕಳಲ್ಲ, ಅದಕ್ಕೋಸ್ಕರ ನಿಮ್ಮನ್ನ ಕೇಳ್ಕೊಂತ ಇದ್ದೀನಿ.
ಹ್ಞೂ ಸರಿ ನಡ್ರಪ್ಪ, ಹೋಗೋಣ.
ಅಲ್ಲೇ ಸರಸ್ವತಿ, ನಿಮ್ಮ ರಾಜಪ್ಪನ ನಮ್ಮನೆ ಹತ್ರ ಏನೇ ಕೆಲಸ? ಹಾಂ, ಇವಳು ಒಬ್ಳೇ ಇದ್ರೆ ಬಂದವನೇ?
ಯಾರು ನಾಜಪ್ಪನೆ?
ಹಾಂ.
ಈ ತಟ್ಟಿ ಬಳ್ಳಿ ಇರು, ನಾನೇನು ನೋಡಿದ ತಡಿಯ ಉಯ್ತೀನಿ. ಏನಪ್ಪ ತತ್ತ ಬೇರೆಯವ್ರ ಮನೆ ಹತ್ರ ಅಂತ?
ಸರಿಯಾಗಿ ಹೋಗಿ ಹೇಳ್ತೀನಿ. ನಾನು ಇರ್ತೀನಿ ಮನೆಗಿಲ್ಲ, ಎಲ್ಲ ನಾಚ್ಕೋಗಿರ್ತೀನಿ, ಇವಳು ಒಬ್ಳೇ ಇರ್ತಾರೆ, ಏನಕ್ಕೆ ಬರಬೇಕು? ಅವಳು ನೋಡ್ಕೊಂಡು ಆಡಿಗೆ ಬೇರೆ ಹೇಳೋದಂತೆ.
ಹೌದೇನಾ ಪೂಜಾ?
ಪೂಜಾ ಕಾದಕ್ಕ, ನಾ ಪೇರು ತೆಲುಗಮ್ಮ ರೋಜಾ.
ನೋ ಜನ ಪೂಜಾನ ಹೌದಾ? ನಾಜಪ್ಪನ್ ಬನ್ನಿನೇ.
ఎవరక్క?
ನಾಜಪ್ಪ ನಾಜಪ್ಪ.
ఎవరవ వచ్చిండేది? ಇವಳು ಪಾಸ್ಕುಲ, ಇವಳು ಮಾತುಗಳು ನಂಗೆ ಅರ್ಥ ಆಗಲ್ಲ. ಲೇ, ಆವಾಗ ಬಂದಿರಲ್ಲ ಅಯ್ಯಪ್ಪನ ಅಯ್ಯಪ್ಪನ. ಹ್ಞೂ వచ్చిండే వచ్చిండే. ಹ್ಞೂ పాటలంతా చెప్తా ఉండాడు.
ಏನ್ ಹೇಳಿದ್ನ?
ಲೇ, ಏನು ಹೇಳಿಲ್ಲ, ನಾನು ಅಷ್ಟೊತ್ತಿಗೆ ಬನ್ನಿ.
ಹೌದಾ, ತಡಿ ಅಂದಾದ್ರೆ.
ಅದಕ್ಕೆ ನಿನ್ನ ಮಗಳು ರೆಡಿ ಆಗೋತಾ ಇದ್ಲು.
ಅದ್ಯಾವ್ದೋ ಊರಿಗೆ ಕರ್ಕೊ ನಮ್ಮ ಲಪ್ಪನ. ಅಯ್ಯೋ ಸಣ್ಣ ಕಿತ್ತಡು, ಯಾಕ ಏನಾತು?
ಇಲ್ಲ ಅವಳೆಲ್ಲ ಈ ಸುಪ್ರಾತಿ ಇವಳು ಕೇಳ ಹೇಳ್ತಾಳೆ.
ಯಾಕಮ್ಮ ಜಯಮ್ಮ, ಏನಾಗ್ದೇಮ್ಮ?
ಮಾವು ఎవరಮ್ಮ నువ్వు? ಇಡೀಮ್ಮ ఎవని ಇಡಮ್ಮ. ಕೊಂತ್ರಿ ಮುಂಡೆ, ನಿನ್ನೆ ನಮ್ಮ ಮನೆಗೆ ಬಂದ್ಬಿಟ್ಟು ಹಾಂ ಮನೆಗೆಲ್ಲ ಬಿದ್ದು ಒದ್ಲಾಡಿ ಮನೆಯೆಲ್ಲ ಗಬ್ಬೆ ಬಿಟ್ಬಿಟ್ಟು ಬಂದಿದ್ಯಾ? ನಾನು ಹಂಗೆ ಊರಿಗೆ ಹೋಗಿದ್ದೀನಿ, ಅವಾಗ ಆಟ ಶುರು ಹಚ್ಕೊಂಡಿದ್ರಿ ಇಬ್ರು. ಲೇ ಹೋಗ, ನೀ ಕಿತ್ತೋಲ್ ಬ್ಯಾಕ್ ಮೊನ್ನಾಕ ನಾನೇನಕ್ಕೆ ಬರ್ಲಿ ನಿನ್ಕೊಂಬೇಕಾ? ಏನಕ್ಕೆ ಬರ್ಲಿ ನಾನು? ಲೇ, ನೀನು ಬಂದಿರೋದಕ್ಕೆ ನಾನು ಹೇಳ್ತಾ ಇರೋದು, ನಿನ್ನ ಕೂದಲೆಲ್ಲ ಉದ್ರವೆ. ಹ್ಞೂ, ಏನು ಅಷ್ಟು ಮಾತ್ರ ನಂಗೆ ತಿಳಿಯಲ್ಲ ಅನ್ಕೊಂಡಿದ್ಯಾ? ನೀನು ಬಿಳಿ ಕೂದ್ಲು ಯಾವ ಅಂತ ಮೋಟ್ ಕೂದ್ಲು ಬೋರ್ಡ್ ಮುಂದೆ ಅಂತ ತಕೊಂಬಂದು. ಅವನಿಗೂ ಮನ ಮರ್ಯಾದಿಲ್ಲ, ನಿನ್ಗೂ ಮನ ಮರ್ಯಾದಿಲ್ಲ. ಮಾನ್ಗೆಟ್ಟವ ಊರು ಹೋಗುವಂಥದ್ದು ಕಾಡು ಬಾ ಅಂತದ ಏನು ಬಂದಿರೋದು ಈ ವಯಸ್ಸಿನಾಗ ನಿಮ್ಗೆ ಬರಬಾರ್ದು, ಹೊತ್ಕೊಂಡೋಗೋದು ನಿಮ್ಮ ಹತ್ತು ಹೋಗ. ಏನೇ ನನ್ನ ಮನೆಗೆ ನಿನ್ನ ಕೆಲಸ? ಏನು ನಿನ್ನ ಕೆಲಸ?
ತಡಂತಿ ತಡ, ಯಾವಾಗ ಬಂದಿಲ್ಲ ದಯಮ್ಮನ?
ಯಾವಾಗ ಬಂದವಳೆ, ಯಾವಾಗ ಬಂದವಳೆ? ಇವಳು ಕೂದಲೆಲ್ಲ ಬಿದ್ದವಳೆ ಮನೆಯೆಲ್ಲ. ಹಾ.
ಏನಕ್ಕ ಬಂದಿರೋದು?
ಏನಕ್ಕಂದ್ರೆ ಅಡಿಗೆ ಮಾಡ್ಕೊಂಡು ತಿನ್ನಕ್ ಹೋಗಿದ್ನೆ. ನೋಡ್ತೇನೆ, ನೋಡ್ದೆ, ಇವಳು ಬಾಯಿಗೆ ಒಪ್ಕೊಂಡಿದ್ದು. ಮಾ, ಇಲ್ಲ ಹೋಗಮ್ಮ, ನಾನೇ ಬರ್ಲಿ ನಿಮ್ಮ ಮನೆಕ.
ಅಯ್ಯೋ, ತತ್ತಿಗೆ ತೋಬಿ ತಲೆ ತಲೆ ಅಂತಿತ್ತಳೋ ಬಿಯ ಬಿಡ ಹೋಯ್ತಾ ಇದ್ದ ಅಮ್ಮಂತ.
ಇವಳಿಗೆ ವಯಸ್ಸಾಗಿರೋದು 16 ವರ್ಷ ಹುಡುಗಿ ಆಟಂಗ ಆಟಲ್ಲೇ ಇವಳು. ಸುಪ್ನಾತಿ ಅಂತಿಂತ ಸುಪ್ನಾತಿ ಎಲ್ಲ ಇವಳು. అక్క, ఎందుకమ్మే మా యవ్వని కొట్టుంది? ఏమైందక్క చెప్పక్క, యారు కొట్టా ఉండేది?
ದಯಮ್ಮನ, ದಯಮ್ಮನು ನಾ ಯಾಕ ಒರಿತಾವಳೆ ಅಂತ ತೇತಾವಳೇನೋ. ಅಯ್ಯೋ, ಈ ಹುಡುಗಿ ಅದೇ ಇವು ತೆಳಂತಿತ್ತಡ ಅವಡಲ್ಲ, ಅವಳು ಗನ್ನ ತಾಳ ಅತ್ತಡಮ ತತ್ತಡಮ ಇಕ್ಕೊಂಬಿಟ್ಟವಳೆ. ಹ್ಞೂ.
అక్కడమ్మ తత్తడమ్మా అంటే ఏమక్క సరస్వతక్క, ఏమి అట్లంటే?
ಅಯ್ಯೋ, ಎಂದಪ್ಪ ಹೇಳೋದು ಇವಳಿಗ? ನಂಗೆ ಬಡ ಇಲ್ಲ. ನಮ್ಮ ಚಿಕನ್ ಮಮ್ಮಿ ಎಲ್ಲಿರೋದು ಅತ್ತಡಮ ತತ್ತಡಮ ಅಂತ. ಹ್ಞೂ, ಹೇಳೋದು ಗೊತ್ತಿಲ್ಲ ನಂಗ.
ఊరూరికే కొట్టా ఉందా మా యవ్వనే?
ಹ್ಞೂ, ಊರ್ಕೋ ಇಲ್ಲ ಅಂತ ಈ ಅಮ್ಮನ. ಈ ಅಮ್ಮನ ತೆಳಂತಿತ್ತಡ ಊರ್ಕೋ ಹೋಯ್ದೆ ನಿಮ್ಮ ಅತ್ತೆ ಅವಳ ಮನೆಕ ಹೋಗಲಂತೆ. ಹ್ಞೂ, ಒಯ್ದೆ ತಲೆ ಕೂಳೆಲ್ಲ ಅವಳ ಮನೆಗೆ ಉಡೋಗುವಂತೆ, ತಲೆ ಕೂಳೆಲ್ಲ ಉಡೋಗುವಂತೆ, ಅದಕ್ಕೆ ಬನವಳೆ. ಹ್ಞೂ.
వాళ్ళింటికి ఎప్పుడు పోయిందమ్మా యవ్వ? మా ఇంట్లోనే ఉంది కదా, వాళ్ళింటికి ఏమిటికి పోతుందక్క సరస్వతక్క, చెప్పక్క.
ಆ, ಏನ್ ಹೇಳೋದು ಇವಳು ಈ ಕನಕ ಮಾತಾ ಹೇಳೋದು? ಅದೇ ಅವಳ ಯಜಮಾನನಲ್ಲ ತೆಳಂತಿತ್ತಳ, ಅವಳ ಯಜಮಾನ ಪಟೇಲಪ್ಪನ. ಹ್ಞೂ, ಅವಳ ಗಂಡ.
ఓ పటేలప్ప తాత, మా యవ్వ మొగుడా?
ಹಂಗಂದ್ರೆ ಏನು? ಅಯ್ಯೋ, ತೆಳಂತಿತ್ತಳೋ ಬಿತ್ತಿಡೆ ಕತ್ತಿ ತೋಟಲು.
ನೋಡ, ಇದೇ ಲಾಸ್ಟು. ಇನ್ನೊಂದು ಸತಿ ಏನೋ ನಮ್ಮ ಮನೆಯೊಳಗೆ ಬಂದಿದ್ಯ ಅಂದ್ರೆ ನಿನ್ನ ತೋಲು ತೆಗೆದು ಡೋಲ್ಗೆ ಹಾಕ್ತೀನಿ. ನನ್ನ ಹೆಸರು ಶಾಂತಮ್ಮನೇ ಅಲ್ಲ, ಬೇರೆ ಹೆಸ್ರು ಕಂತೀನಿ ನೋಡು, ಸೂಪ್ನಾತಿ ಸೂರ್ಪ್ನಾತಿ ತಂದು. కో అక్క. ఏమే, ఏం చెప్పు? ఎందుకే మా యవ్వని కొడతా ఉండవు నువ్వు? నోరు మూసుకొని ఉండాలా. మీ అవ్వకి మా ఇంట్లో ఏమే పని? నేను ఊరికి పోయినోడు ఏం పని? ఏమిటికి రావాలా మా ఇంటికి? ఎప్పుడొచ్చిండక్క? మా ఇంట్లోనే ఉంది మా యవ్వ. ఊరూరికి ఏమేమో చెప్పొద్దు నువ్వు. లే, నీకు తెలీదు, ఊరికే ఉండే. నా మగుని పెట్టుకుంది ఇది. అయ్యో, ఏమి ఇట్లా చెప్తా ఉండవు? అవునే అవును, ఏం సర్లేదు. ఇంగు మిక్కన భద్రంగా పెట్టుకో మీ అవుని, ఎవరింటికి పోకుండా. అవ్వా, నిజమేమవ్వా? ಮುಂದುವರಿಯುವುದು.